ಗೆಳೆತನ ಕಾಪಾಡಿಕೊಳ್ಳದ ಗೌತಮಿ ವಿರುದ್ಧ ಮೋಕ್ಷಿತಾ ಕೆಂಡಾಮಂಡಲ.
ನಂಗೆ ಬೇಜಾರಾದ್ರೆ ನಿಮಗೆ ಫೀಲ್ ಆಗುತ್ತೆ. ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ.
ಮಾಜಿ ಕ್ಯಾಪ್ಟನ್ನ ಸ್ವಿಮ್ಮಿಂಗ್ ಪೂಲ್ಗೆ ತಳ್ಳಿದ ಮಾಜಿ ಯುವರಾಣಿ ಮೋಕ್ಷಿ.
ನಮ್ಮ ಮೂರ್ ಜನದ ಫ್ರೆಂಡ್ಶಿಪ್ ಕಡೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ.
ಹಳೆ ಸೇಡಿನ ಜಿದ್ದಾಜಿದ್ದಿ ಮತ್ತೆ ಹೊತ್ತಿಕೊಂಡ ಬೆಂಕಿ, ಹೆಚ್ಚಾಯ್ತು ದ್ವೇಷ.
ನಂಗೆ ಬೇಜಾರಾದ್ರೆ ನಿಮಗೆ ಫೀಲ್ ಆಗುತ್ತೆ. ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ.
ನಾನು ಕೂತ್ರೆ ನನ್ನ ಮಾತನ್ನೇ ಆಡ್ತೀನಿ, ನಿಮ್ ತರ ಯೋಚನೆ ಮಾಡೋದಕ್ಕೆ ನಂಗೆ ಬರೋದಿಲ್ಲ. ಇವತ್ತಿನವರೆಗೂ ಫ್ರೆಂಡ್ಶಿಪ್.
ಬಿಗ್ ಬಾಸ್ ಮನೆಯಲ್ಲಿ gowthamijadhav ಹಾಗೂ mokshithapai ಮಧ್ಯೆ ಮತ್ತೆ ಬೆಂಕಿ ಹೊತ್ಕೊಂಡಿದೆ. ಇಬ್ಬರ ನಡುವಿನ ಮುನಿಸು ಸರಿ ಹೋಗಿದೆ ಅನ್ನುವಷ್ಟರಲ್ಲಿ ಬಿಗ್ ಬಾಸ್ ನೀಡಿದ ಹೊಸ ಟಾಸ್ಕ್ ನಲ್ಲಿ ಟ್ವಿಸ್ಟ್ ಸಿಕ್ಕಿದೆ. mokshithapai ಗೌತಮಿ ಮೇಲೆ ಸೇಡು ತೀರಿಸಿಕೊಳ್ಳೋದನ್ನ ಮುಂದುವರಿಸಿದ್ದಾರೆ.
ನಮ್ಮ ಮೂರ್ ಜನದ ಫ್ರೆಂಡ್ಶಿಪ್ ಕಡೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ.
ಹೌದು, ಗೌತಮಿ ಮತ್ತು ಮೋಕ್ಷಿತಾ ನಡುವಿನ ಕಿತ್ತಾಟಕ್ಕೆ ಮತ್ತೆ ವೀಕ್ಷಕರು ಶಾಕ್ ಆಗಿದ್ದಾರೆ. ಇಂದು ರಾತ್ರಿ ಪ್ರಸಾರವಾಗಲಿರುವ ಎಪಿಸೋಡ್ಗೆ ಸಂಬಂಧಿಸಿ ಕಲರ್ಸ್ ಕನ್ನಡ ಪ್ರೋಮೋ ರಿಲೀಸ್ ಮಾಡಿದೆ. ಅದರಲ್ಲಿ ಬಿಗ್ ಬಾಸ್ ಟಾಸ್ಕ್ ನೀಡಿದ್ದಾರೆ. ಪಕ್ಷಪಾತಿ ನಿರ್ಧಾರ ತೆಗೆದುಕೊಳ್ಳುವ ಅಶಕ್ತ, ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವಲ್ಲಿ ಅಶಕ್ತ ಹಾಗೂ ಜನ ನಿರ್ವಹಣೆಯಲ್ಲಿ ಅಶಕ್ತ ಎಂಬ ಆಯ್ಕೆಗೆ ಸ್ಪರ್ಧಿಗಳನ್ನ ಸೂಚಿಸುವಂತೆ ಬಿಗ್ ಬಾಸ್ ಸೂಚನೆ ನೀಡಿದ್ದಾರೆ. ಟಾಸ್ಕ್ನ ಮುಂದುವರಿದ ಭಾಗವಾಗಿ ತಾವು ತೆಗೆದುಕೊಂಡ ವ್ಯಕ್ತಿಯ ಹೆಸರನ್ನ ಹೇಳಿ ಅದಕ್ಕೆ ಸೂಕ್ತ ಕಾರಣ ನೀಡಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಜೋರಾಗಿ ತಳ್ಳಬೇಕು ಅಂತ ಹೇಳಿದ್ದಾರೆ.
ಬೋರ್ಡ್ನಲ್ಲಿರುವ ಗುಣಕ್ಕೆ ಸೂಕ್ತ ಸದಸ್ಯ ಯಾರೆಂದು ಘೋಷಿಸಿ
ಪಕ್ಷಪಾತಿ.
ಆ ಸದಸ್ಯರನ್ನು ಸ್ವಿಮ್ಮಿಂಗ್ ಪೂಲ್ಗೆ ಜೋರಾಗಿ ತಳ್ಳಬೇಕು.
ಇದರಂತೆಯೇ ಮೋಕ್ಷಿತಾ ಅವರು ನಿರ್ಧಾರಗಳನ್ನ ತೆಗೆದುಕೊಳ್ಳುವಲ್ಲಿ ಅಶಕ್ತ ಸ್ಥಾನಕ್ಕೆ ಗೌತಮಿ ಹೆಸರನ್ನ ತಿಳಿಸಿದ್ದಾರೆ. ನಮ್ಮ ಮೂರು ಜನರ ಗೆಳೆತನವನ್ನ ಕೊನೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ. ಮಂಜಣ್ಣನಿಗೆ ಫೀಲ್ ಆದ್ರೆ ನಿಮಗೆ ಬೇಜಾರಾಗತ್ತೆ, ಅದೇ ಮೋಕ್ಷಿತಾ ಬೇಜಾರಾದಾಗ ಗೌತಮಿ ಇರ್ತಿರ್ಲಿಲ್ಲ ಎಂದು ಹೇಳಿದ್ದಾರೆ. ಇದಕ್ಕೆ ಉತ್ತರಿಸಿದ ಗೌತಮಿ, ನನಗೆ ನಿಮ್ ತರ ಯೋಚಿಸಲು ಬರೋದಿಲ್ಲ, ಇವತ್ತಿನವರೆಗೂ ಫ್ರೆಂಡ್ಶಿಪ್ ನ ನಿಭಾಯಿಸ್ತಿರೋದು ನಾನೇ, ಇದು ಸರಿಯಿಲ್ಲ ಎಂದಿದ್ದಾರೆ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಮತ್ತೆ ವಾಗ್ಯುದ್ಧ ನಡೆದಿದ್ದು, ನಂತರ ಗೌತಮಿಯನ್ನ ಮೋಕ್ಷಿತಾ ನೀರಿಗೆ ತಳ್ಳಿದ್ದಾರೆ. ಪಕ್ಷಪಾತಿ ವ್ಯಕ್ತಿಗಳ ಸಾಲಿನಲ್ಲಿ ಹೆಚ್ಚು ಮಂದಿ ಚೈತ್ರಾ ಕುಂದಾಪುರ ಹೆಸರನ್ನ ಟಾರ್ಗೆಟ್ ಮಾಡಿದ್ದಾರೆ.
ನಂಗೆ ಬೇಜಾರಾದ್ರೆ ನಿಮಗೆ ಫೀಲ್ ಆಗುತ್ತೆ. ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ. ನಮ್ಮ ಮೂರ್ ಜನದ ಫ್ರೆಂಡ್ಶಿಪ್ ಕಡೆವರೆಗೂ ಕಾಪಾಡ್ತೀನಿ ಅಂತ ಹೇಳಿದ್ರಿ. ನಂಗೆ ಬೇಜಾರಾದ್ರೆ ನಿಮಗೆ ಫೀಲ್ ಆಗುತ್ತೆ. ಅದೇ ಮೋಕ್ಷಿತಾಗ್ ಬೇಜಾರಾದಾಗ ಗೌತಮಿ ಇರ್ತಾ ಇರ್ಲಿಲ್ಲ.
ನಾನು ಕೂತ್ರೆ ನನ್ನ ಮಾತನ್ನೇ ಆಡ್ತೀನಿ, ನಿಮ್ ತರ ಯೋಚನೆ ಮಾಡೋದಕ್ಕೆ ನಂಗೆ ಬರೋದಿಲ್ಲ. ಇವತ್ತಿನವರೆಗೂ ಫ್ರೆಂಡ್ಶಿಪ್.